Hi hello my besties, welcome to Shreyashas vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಈ ಒಂದು ಗೌಡಗೆರೆ ದೇವಸ್ಥಾನದಲ್ಲಿ ನಡೆದಂಥ ಘಟನೆಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಅಂತ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಸುಮಾರು ಜನ ಇಡೀ ಕರ್ನಾಟಕದಲ್ಲಿ ಈ ಒಂದು ದೇವಸ್ಥಾನದ ಸುದ್ದಿಯನ್ನು ಕೇಳದೇ ಇರೋರಂತೂ ಯಾರೂ ಇಲ್ಲವೇ ಇಲ್ಲ. ಸೊ ಪ್ರತಿಯೊಬ್ಬರು ಕೂಡ ಈ ಒಂದು ಸನ್ನಿಧಿಗೆ ಹೋಗಿ ಬಂದರೆ ಎಲ್ಲ ಒಂದು ಕಾರ್ಯಗಳು ಕೂಡ ನಿರ್ವಿಘ್ನವಾಗಿ ಆಗುತ್ತೆ, ನಾವು ಅಂದ್ಕೊಂಡಂತಹ ಕಾರ್ಯಗಳು ಕೂಡ ನೆರವೇರುತ್ತೆ ಅಂತ ಹೋಗಿ ಇಲ್ಲಿ ಕಾಯಿಯನ್ನು ಕಟ್ಟಿ ಬರ್ತಾರೆ ಅಂತ ಹೇಳಿದ್ರೆ, ಒಂದು ಐದು ವಾರ ಅಥವಾ ಒಂದು ಏಳು ವಾರ ಅಥವಾ ಒಂದು ಒಂಬತ್ತು ವಾರ ಅಥವಾ ಒಂದು ಹನ್ನೆರಡು ವಾರ ಈ ರೀತಿಯಾಗಿ ಅವರ ಶಕ್ತಿಗನುಗುಣವಾಗಿ ಇಷ್ಟು ವಾರಗಳನ್ನು ಹೋಗಿ ಅಲ್ಲಿ ಕಾಯಿಯನ್ನು ಕಟ್ಟಿ ಬರೋದ್ರಿಂದ ನಾವು ಅಂದ್ಕೊಳ್ಳೋ ಅಂಥ ಕಾರ್ಯ ಕೆಲಸಗಳೆಲ್ಲ ನಿರ್ವಿಘ್ನವಾಗಿ ಆಗುತ್ತೆ ಅನ್ನೋ ನಂಬಿಕೆಯಿಂದ ಈ ಒಂದು ಸನ್ನಿಧಿಗೆ ಹೋಗಿ ಬರ್ತಾ ಇದ್ದಾರೆ. ಈ ಒಂದು ಗೌಡಗೆರೆ ಕ್ಷೇತ್ರಕ್ಕೆ ಹೋಗಬೇಕಾದ್ರೆ ನಿಮಗೆ ಎಲ್ಲ ದಿನಗಳಲ್ಲೂ ಕೂಡ ದರ್ಶನದ ವ್ಯವಸ್ಥೆ ಖಂಡಿತ ಇರುತ್ತೆ. ಹಾಗೆಯೇ ಊಟದ ವ್ಯವಸ್ಥೆ ಕೂಡ ಇದೆ, ಹಾಗೆ ತಿಂಡಿ ವ್ಯವಸ್ಥೆ ಕೂಡ ಇದೆ. ವರ್ಷದ ಮುನ್ನೂರ ಅರವತ್ತೈದು ದಿನವೂ ಇಲ್ಲಿ ಊಟ ತಿಂಡಿಗೆ ಯಾವುದೇ ರೀತಿಯ ಕುಂದುಕೊರತೆ ಇಲ್ಲದೇ ಬಂದಂಥ ಭಕ್ತಾದಿಗಳಿಗೆ ಪ್ರಸಾದದ ವಿನಿಯೋಗ ಕೂಡ ಮಾಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು, ನಾನು ಹೋಗಿದ್ದ ದಿನ ಅಂತೂ ಇಷ್ಟೊಂದು ಕ್ರೌಡ್ ಇತ್ತು, ತುಂಬ ಅಂದರೆ ತುಂಬ ಜನ. ಅದು ಕೂಡ ಅಮಾವಾಸ್ಯೆ ದಿನ ಹೋಗಿದ್ದು ನಾವು. ಸೊ ಫ್ಯಾಮಿಲಿ ಎಲ್ಲ ಹೋಗಿದ್ವಿ. ಈ ರೀತಿಯ ಒಂದು ಕ್ಷೇತ್ರಗಳಿಗೆ ಹೋಗಬೇಕಾದ್ರೆ ದಯವಿಟ್ಟು ಯಾರೂ ಕೂಡ ಮಕ್ಕಳುಗಳನ್ನ, ಅದು ಅದರಲ್ಲೂ ಕೂಡ ಸಣ್ಣ ಸಣ್ಣ ಮಕ್ಕಳುಗಳನ್ನ ಕರ್ಕೊಂಡು ಹೋಗಬೇಡಿ. ಈ ಒಂದು ಕ್ಯೂನಲ್ಲಿ ನೋಡ್ತಾ ಇದ್ದೀರಲ್ಲ ನೀವು ಇವಾಗ, ಈ ಒಂದು ಕ್ಯೂನಲ್ಲಿ ಬರುವಾಗ ಮಕ್ಕಳುಗಳನ್ನ ಕರ್ಕೊಂಡು ಬರಬೇಕಾದ್ರೆ ಎಷ್ಟೊಂದು ನೋವನ್ನು ಅನುಭವಿಸಿದ್ದಾರೆ ಅಂತ ನೋಡ್ತಾ ಇರ್ಬೋದು ನೀವೇನೆ. ಎಷ್ಟೋ ಜನ ಈ ಒಂದು ರಶಲ್ಲಿ ಹೋಗೋದಕ್ಕಾಗದೆ ಮಕ್ಕಳನ್ನ ಹೆಗ್ಲು ಮೇಲೆ ಕೂಡ ಹೊತ್ಕೊಂಡೋಗಿದ್ದಾರೆ. ಎಷ್ಟೋ ಜನ ಮಕ್ಕಳು ಈ ಒಂದು ರಶಲ್ಲಿ ಮಧ್ಯದಲ್ಲಿ ಸಿಗಾಕೊಂಡು ಹಿಂದೆ ಮುಂದೆ ಬರೋದಕ್ಕೂ ಆಗದೇನೆ ಎಷ್ಟೋ ಒದ್ದಾಡಿರೋದನ್ನು ಕೂಡ ನಾನು ನೋಡಿದ್ದೀನಿ. ಅಷ್ಟೇ ಅಲ್ಲದೆ ಸುಮಾರು ವಯಸ್ಸಾದವರು ಕೂಡ ಈ ಒಂದು ಕ್ಷೇತ್ರಗಳಿಗೆ ಬಂದಿದ್ದರು. ಆ ವಯಸ್ಸಾದವ್ರನ್ನೂ ಕೂಡ ಅಷ್ಟೇ ಜಾಸ್ತಿ ಕರ್ಕೊಂಡು ಹೋಗೋದಕ್ಕೆ ಹೋಗಬೇಡಿ. ಯಾಕಂತ ಹೇಳಿದ್ರೆ ಬಸ್ಸಲ್ಲೂ ಕೂಡ ರಶ್ ಇರುತ್ತೆ, ಹಾಗೆಯೇ ಈ ಒಂದು ಸನ್ನಿಧಿಯಲ್ಲೂ ಕೂಡ ಅಷ್ಟೇ ನೋಡ್ತಾ ಇರ್ಬೋದು. ಅಮಾವಾಸ್ಯೆ ಕೂಡ ಆಗಿದ್ದರಿಂದ ತುಂಬ ಅಂದರೆ ತುಂಬಾ ಕ್ರೌಡ್ ಇತ್ತು. ಮೇಲ್ಗಡೆ ಹೋಗಿ ಕಾಯಿನ ಕಟ್ಟಿ ಕೆಳಗಡೆ ಬರೋ ತನಕನೇ ಯಾವಾಗ ಈಚೆ ಬಂದ್ಬಿಡ್ತೀವಪ್ಪ ಕಾಯಿನ ಕಟ್ಬಿಟ್ಟು ಅನ್ನೋ ಅಷ್ಟು ಕ್ರೌಡು ಫುಲ್ಲು. ಈ ಒಂದು ಜನದ ಜಂಗುಳಿಯ ಮಧ್ಯದಲ್ಲಿ ಅವತ್ತೇ ಈ ಒಂದು ಘಟನೆಯನ್ನು ನಾನು ನೋಡಿದ್ದು. ಈ ರೀತಿಯೂ ಕೂಡ ಈ ಒಂದು ಕ್ಷೇತ್ರದಲ್ಲಿ ಆಗುತ್ತಾ ಅನ್ನೋ ಒಂದು ಅನುಭವ ಕೂಡ ನನಗೆ ಆಯಿತು. ಸೊ ಅದನ್ನು ಕೂಡ ಮುಂದೆ ತಿಳಿಸ್ಕೊಡ್ತೀನಿ. ಈ ಒಂದು ಕಾಯಿಯನ್ನು ಕಟ್ಟೋದಕ್ಕೂ ಮುಂಚೆ ಈ ಒಂದು ಬಸಪ್ಪನ ಸನ್ನಿಧಿಯಲ್ಲಿ ಆ ಬಸಪ್ಪನ ತಲೆ ಮೇಲಿಂದ ತೀರ್ಥ ಸ್ನಾನವನ್ನು ಮಾಡಿಕೊಂಡು ಈ ಒಂದು ಕಾಯಿಯನ್ನು ಕಟ್ಟಿ ಬರ್ತಾರೆ. ಇದನ್ನು ಅಮಾವಾಸ್ಯೆ ದಿನ ಮಾಡ್ತಾಯಿದ್ರು ನಾವು ಹೋಗಿದಾಗ. ಬಟ್ ಇವಾಗ ಡೈಲಿ ಏನೋ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ರು. ಬಟ್ ನಾವು ಹೋಗಿದಾಗ ಬರೀ ಅಮಾವಾಸ್ಯೆ ದಿನ ಮಾತ್ರ ಈ ಒಂದು ಬಸಪ್ಪನ ತಲೆ ಮೇಲಿಂದ ಈ ರೀತಿ ತೀರ್ಥಸ್ಥಾನವನ್ನು ಮಾಡಿಸ್ತಾ ಇದ್ರು. ಸೊ ಇದ ಈ ಥರ ಮಾಡೋದ್ರಿಂದ ಯಾವುದೇ ರೀತಿಯ ಕಾಯಿಲೆ ಏನೇ ಇದ್ರೂ, ಯಾವುದೇ ಕಷ್ಟಗಳಿದ್ರೂ ವಾಸಿಯಾಗುತ್ತೆ ಅನ್ನೋ ಒಂದು ನಂಬಿಕೆಯಿಂದ ಈ ಒಂದು ಆಚರಣೆ ಕೂಡ ಇತ್ತು ಅಲ್ಲಿ. ಸೊ ನೋಡ್ತಾ ಇರ್ಬೋದು ಎಷ್ಟು ಕ್ರೌಡ್ ಇದೆ, ಹಾಗೆ ಎಷ್ಟು ಕಾಯಿಗಳನ್ನು ಕಟ್ಟಿದ್ದಾರೆ ಅಂತ. ಈ ಒಂದು ಸನ್ನಿಧಿಯಲ್ಲೂ ಕೂಡ ಅಷ್ಟೇ ಹೋಗಬೇಕಾದ್ರೆ ಇಲ್ಲೂ ಕೂಡ ಟಿಕೆಟ್ ತಗೊಂಡೇ ಮುಂದೆ ಹೋಗಬೇಕು. ಸೊ ಟಿಕೆಟ್ ತಗೊಂಡು ಫುಲ್ಲು ಇಲ್ಲಿ ಒಂದು ಏಳು ಪ್ರದಕ್ಷಿಣೆಯನ್ನು ಹಾಕಿ ಆಮೇಲಿಂದ ಹೋಗಿ ನಮ್ಮ ಹರಕೆಯ ಕಾಯಿಯನ್ನು ಕಟ್ಟಿ ಬರಬೇಕು. ಸೊ ಇಷ್ಟೆಲ್ಲ ಒಂದು ಕೆಲಸವನ್ನು ಮಾಡೋದಕ್ಕೆ ನಮಗೆ ಅಲ್ಲಿ ಎಷ್ಟು ಟೈಮ್ ತಗುಲುತ್ತೆ ಅಂತ ಹೇಳಿದ್ರೆ, ನಾವು ಹೋಗಿದ್ದು ಬೆಳಿಗ್ಗೆ ಅಷ್ಟೊತ್ತಿಗೆ ಅಂತ ಹೇಳಿದ್ರೆ ಒಂದು ಐದೂವರೆ ಆರು ಗಂಟೆಗೇ ಹೋಗಿದ್ದು. ಬಟ್ ಈ ಒಂದು ಕೆಲಸವನ್ನೆಲ್ಲ ಮಾಡೋ ತನಕ ನಮಗೆ ಆಗಿದ್ದಂಥ ಟೈಮ್ ಅವತ್ತು ಎರಡು ಗಂಟೆ ತನಕನೇ ಟೈಮ್ ಆಯಿತು ಅಂತ ಹೇಳ್ಬೋದು. ಅಷ್ಟೊಂದು ರಶ್ ಇತ್ತು. ಸೊ ಮತ್ತೆ ಇನ್ನೊಂದು ಸತ ಹೋಗಿದ್ದಾಗ ಅಷ್ಟೊಂದು ರಶ್ ಇರಲಿಲ್ಲ. ಬಟ್ ಅವತ್ತು ಅಮಾವಾಸ್ಯೆ ಆಗಿದ್ದರಿಂದ ತುಂಬ ಅಂದರೆ ತುಂಬಾ ರಶ್ ಇತ್ತು. ಸೊ ಆ ಎರಡೂ ವೀಡಿಯೋಗಳನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ಆ್ಯಡ್ ಮಾಡಿದ್ದೀನಿ ನಾನು. ಅಮಾವಾಸ್ಯೆ ದಿನ ಅಂತೂ ಫುಲ್ ರಶ್ ಇತ್ತು ನಾವು ಹೋದಾಗ. ಸೊ ಹಿಂದೆ ನೋಡಿದ್ರಲ್ವ, ಆ ಒಂದು ಕ್ರೌಡನ್ನು ನೋಡಿದ್ರಲ್ವ, ಅದು ಅಮಾವಾಸ್ಯೆ ದಿನ ಹೋಗಿದ್ದಂಥ ರಶ್ಶು. ಇದು ಎರಡನೇ ಬಾರಿ ಹೋಗಿದಾಗ ಶೂಟ್ ಮಾಡ್ಕೊಂಡಿರೋಂಥ ವಿಡಿಯೋ. ಸೊ ನೋಡ್ತಾ ಇರ್ಬೋದು ಈ ಒಂದು ಕಾಯಿಯನ್ನು ಯಾವ ರೀತಿ ಯಾವ ಒಂದು ಕಾರಣಕ್ಕಾಗಿ ಕಟ್ತಾರೆ. ಹಾಗೆಯೇ ಈ ಒಂದು ಕಾಯಿಯನ್ನು ತಗೊಳ್ಳೋದಕ್ಕೂ ಕೂಡ ಐವತ್ತು ರೂಪಾಯಿಯನ್ನು ಕೊಟ್ಟು ನಾವು ತಗೊಳ್ಬೇಕು. ಈ ರೀತಿಯ ಕಾಯಿಯನ್ನು ಅಷ್ಟೇ ಸುಮಾರು ಜನ ಕಟ್ಟಿ ರಾಶಿ ರಾಶಿನೇ ಇದೆ ಅಂತ ಹೇಳ್ಬೋದು. ಎಲ್ಲಿ ಕಟ್ಟೋದಕ್ಕೂ ಕೂಡ ಜಾಗ ಇಲ್ಲ, ಅಷ್ಟೊಂದು ಫಿಲ್ ಆಗಿಬಿಟ್ಟಿತ್ತು. ಸುಮಾರು ಜನ ಬೇರೆ ಕಡೆಯಿಂದ, ನಾವು ಹೋಗಿದಾಗ ಅಂತೂ ತಮಿಳ್ನಾಡಿಂದ ಕೂಡ ಬಂದಿದ್ದರು ಈ ಒಂದು ಸನ್ನಿಧಿಗೆ. ತುಂಬ ಅಂದರೆ ತುಂಬಾ ಪ್ರಸಿದ್ಧಿಯಾಗಿರುವಂಥ ಕ್ಷೇತ್ರ ಇದು. ಬಟ್ ಈ ಒಂದು ಕ್ಷೇತ್ರದಲ್ಲಿ ಹೋದಾಗ ನಮಗೆ ಆದಂತಹ ಅನುಭವ ನಿಮ್ಮ ಜೊತೆ ಕೂಡ ಶೇರ್ ಮಾಡಿದ್ರೆ ನೀವು ಕೂಡ ಹೋಗೋರಲ್ಲಿ ಸುಮಾರು ಜನ ಇರ್ತೀರ, ಅಂಥವ್ರಿಗೂ ಕೂಡ ಉಪಯೋಗ ಆಗುತ್ತೆ ಅಂತ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಇಷ್ಟೆಲ್ಲವನ್ನು ಕೂಡ ಮಾಡಿಕೊಂಡು ಊಟದ ವ್ಯವಸ್ಥೆ ಕೂಡ ಇರುತ್ತೆ. ಅಂದರೆ ಬಂದವರು ಅಷ್ಟೊತ್ತು ಅಂದರೆ ಒಂದು ಹೊತ್ತು ಉಪವಾಸ ಕೂಡ ಇರ್ತಾರೆ ಈ ಒಂದು ಪೂಜೆ ಎಲ್ಲ ಮಾಡೋ ತನಕ. ಈ ಒಂದು ಪ್ರಸಾದವನ್ನು ಕೂಡ ತಿನ್ಕೊಂಡು ಹೋಗೋದಕ್ಕೂ ಕೂಡ ವ್ಯವಸ್ಥೆ ಅಂತೂ ತುಂಬಾ ಅಚ್ಚುಕಟ್ಟಾಗಿದೆ. ಅದನ್ನು ಕೂಡ ಸದುಪಯೋಗವಾಗಿ ಉಪಯೋಗ ಮಾಡ್ಕೊಳ್ಳಿ ಅಷ್ಟೇ. ಬಂದವರು ಯಾವುದೇ ರೀತಿಯ ಗಲೀಜೆಲ್ಲ ಮಾಡದೆ ನೀಟಾಗಿ ಇಟ್ಕೊಂಡ್ರೆ ಊಟದ ವ್ಯವಸ್ಥೆಯಲ್ಲೂ ಕೂಡ ಇನ್ನೂ ಅಚ್ಚುಕಟ್ಟಾಗಿರುತ್ತೆ. ಈ ಒಂದು ಊಟದ ವ್ಯವಸ್ಥೆಯಲ್ಲೂ ಕೂಡ ಎಲ್ಲರಿಗೂ ಕೂಡ ಇಲ್ಲಿ ನೋಡ್ತಾ ಇರ್ಬೋದು, ತಟ್ಟೆಗಳ ವ್ಯವಸ್ಥೆಯನ್ನು ಕೂಡ ಅವರೇ ಇಟ್ಟಿದ್ದಾರೆ ಈಚೆ. ಅವ್ರವ್ರ ತಟ್ಟೆಯನ್ನು ತಗೊಂಡೋಗಿ ಊಟ ಮಾಡಿಕೊಂಡು ಅವರ ತಟ್ಟೆಯನ್ನು ಅವರೇ ತೊಳೆದು ಈಚೆ ಕಡೆ ಇಡಬೇಕಷ್ಟೆ. ಸೊ ಆ ತಟ್ಟೆಗಳನ್ನು ಅಷ್ಟೇ ನೀಟಾಗಿ ತೊಳೆದಿಡಿ. ಎಲ್ಲ ರೀತಿಯ ವ್ಯವಸ್ಥೆಗಳು ಅಷ್ಟೇ ಹೊಸ್ದಾಗಿ ಹೋಗೋರಿಗೆ ತುಂಬಾ ಒಂದು ಸಿಸ್ಟಮ್ ಆಗಿ ಚೆನ್ನಾಗಿ ಮಾಡಿದ್ದಾರೆ ಎಲ್ಲವನ್ನು ಕೂಡ. ಇನ್ನೂ ಕೂಡ ಡೆವಲಪ್ ಮಾಡೋದಕ್ಕೆ ಕೆಲಸ ಕಾರ್ಯಗಳು ಕೂಡ ನಡೀತಾ ಇದೆ.
ಹೋದವರು ಪ್ರಸಾದವನ್ನು ಕೂಡ ತಿನ್ಕೊಂಡು ಬನ್ನಿ. ಸೊ ಫೈನಲ್ ಆಗಿ ವಿಷಯಕ್ಕೆ ಬರೋದಾದರೆ, ನಾವು ಹೋಗಿದ್ದ ದಿನ ಏನಾಯಿತು ಅಂತ ಇವಾಗ ಹೇಳ್ತಾ ಇದ್ದೀನಿ. ನಾವು ಹೋಗಿದ್ದ ದಿನ ಅಂತೂ ಫುಲ್ ಕ್ರೌಡ್ ಇರೋದ್ರಿಂದ, ಫುಲ್ಲು ಕ್ರೌಡ್ ಇತ್ತಲ್ವ, ಈ ಕ್ರೌಡ್ನ ಮಧ್ಯದಲ್ಲೇ ನಾವು ಬಸ್ಸನ್ನು ಹತ್ತುವಾಗ ಪಿಕ್ ಪಾಕೆಟ್ ಆಗಿತ್ತು. ಅಂದರೆ ಎರಡು ಪಿಕ್ ಪಾಕೆಟ್ ಆಯಿತು. ಒಬ್ಬರ ಹತ್ರ ನಾಲ್ಕು ಸಾವಿರ ರೂಪಾಯಿ ಹಣವನ್ನು, ಹಾಗೆಯೇ ಇನ್ನೊಬ್ಬರ ಹತ್ರ ಒಂದು ಸಾವಿರ ರೂಪಾಯಿ ಹಣವನ್ನು ಎತ್ಬಿಟ್ಟಿದ್ರು. ಬಸ್ ಒಳಗಡೆ ಬಂದು ನೋಡಿದಾಗ್ಲೇ ಗೊತ್ತಾಗಿದ್ದು ಎಷ್ಟು ಹಣ ಹೋಗಿದೆ ಅಂತ. ನೋಡ್ತಾ ಇರ್ಬೋದು, ಈ ಒಂದು ಕ್ರೌಡಲ್ಲಿ ಬಸ್ಗಳ ಮಧ್ಯದಲ್ಲಿ ಸೀಟನ್ನು ಹಿಡಿಯೋದಕ್ಕೋಸ್ಕರ ಮಕ್ಕಳನ್ನು ಕೂಡ ಸೀಟಲ್ಲಿ ಕೂರಿಸಿದ್ರು. ಎಷ್ಟೋ ಜನ ಬಸ್ಸಿಗೆ ಅವರ ಪೇರೆಂಟ್ಸ್ಗಳು ಹತ್ತದೆ ಮಕ್ಕಳುಗಳು ಕೂಡ ಎಷ್ಟು ಅಳ್ತಾ ಇದ್ರು, ನಮ್ಮ ತಂದೆ ಹತ್ತಿಲ್ಲ, ನಮ್ಮ ತಾಯಿ ಹತ್ತಿಲ್ಲ, ನಮ್ಮನ್ನು ಮಾತ್ರ ಹತ್ತಿಸ್ಬಿಟ್ಟಿದ್ದಾರೆ, ಕಿಟಕಿಯಿಂದ ಹತ್ತಿಸ್ಬಿಟ್ಟಿದ್ದಾರೆ ಅಂತ. ಇದನ್ನೆಲ್ಲ ನೋಡಿದಾಗ ನೀವುಗಳು ಕೂಡ ಅರ್ಥ ಮಾಡ್ಕೊಳ್ಳಿ, ಈ ಒಂದು ಸನ್ನಿಧಿಗೆ ಹೋದಾಗ ಯಾರೇ ಆದ್ರೂ ಅಷ್ಟೇ ಖರ್ಚಿಗಾಗೋ ಅಷ್ಟು ದುಡ್ಡನ್ನು ಮಾತ್ರ ತಗೊಂಡೋಗಿರಿ, ಎಕ್ಸ್ಟ್ರಾ ಅಮೌಂಟ್ ಏನು ತಗೊಂಡು ಹೋಗೋದಕ್ಕೆ ಹೋಗಬೇಡಿ. ಅದು ಕೂಡ ಪಿಕ್ ಪಾಕೆಟ್ ಆಗಿದ್ದು ಪ್ಯಾಂಟಲ್ಲಿ ಇಟ್ಕೊಂಡಿರೋ ಅಂಥ ಅಮೌಂಟನ್ನೇ ಎತ್ತಿದ್ರಂತೆ. ಈ ಒಂದು ರಶಲ್ಲಿ ಬಸ್ಸನ್ನು ಹತ್ತುವಾಗ ಯಾರೂ ಕೂಡ ನೋಡ್ಕೊಂಡಿರೋದಿಲ್ಲ. ಸೊ ಬಸ್ ಒಳಗಡೆ ಬಂದಾಗಲೇ ಅವ್ರಿಗೂ ಕೂಡ ಗೊತ್ತಾಗಿದ್ದು ಅಮೌಂಟು ಕಾಣೆಯಾಗಿದೆ ಅಂತ. ಬಸ್ ಒಳಗಡೆ ಬಂದಾಗಲೇ ಎಲ್ಲ ಮಾತಾಡ್ಕೊಳ್ತಾ ಇದ್ರು, ಏನಪ್ಪ ಈ ಥರ ಆಗೋಯ್ತಲ್ಲ, ಒಬ್ರ ಹತ್ರ ನಾಲ್ಕು ಸಾವಿರ ರೂಪಾಯಿ ಹೋಗಿದ್ರೆ ಇನ್ನೊಬ್ರ ಹತ್ರ ಒಂದು ಸಾವಿರ ರೂಪಾಯಿ ಹಣವನ್ನು ಎತ್ತಿದ್ರು. ಅಷ್ಟೇ ಅಲ್ಲದೆ ಹೆಣ್ಮಕ್ಳು ಮಾಂಗಲ್ಯ ಚೈನ್ ಕೂಡ ಹಾಕೊಂಡು ಹೋಗಿರ್ತಾರೆ, ಅಂಥವರು ಕೂಡ ಕೇರ್ಫುಲ್ಲಾಗಿ ಬಸ್ಸೆಲ್ಲ ಹತ್ತುವಾಗ ನೋಡ್ಕೊಂಡು ಹತ್ತಿ. ಅಷ್ಟೇ ಅಲ್ಲದೆ ಈ ಮಕ್ಕಳನ್ನೆಲ್ಲ ಹತ್ತಿಸುವಾಗ ನೋಡ್ತಾ ಇರ್ಬೋದು, ಸೀಟನ್ನು ಹಿಡಿಯೋದಕ್ಕೋಸ್ಕರ ಕಿಟಕಿ ಸೈಡಿಂದ ಎಲ್ಲ ಮಕ್ಕಳನ್ನ ಸೀಟ್ಗಳಿಗೆ ಹತ್ತಿಸ್ಬಿಟ್ಟು ನೆಕ್ಸ್ಟ್ ಹತ್ತೋಣ ಅಂತ ವೆಯ್ಟ್ ಮಾಡ್ತಾಯಿದ್ರು. ಬಟ್ ಬಸ್ಸು ಫುಲ್ಲೆಲ್ಲ ಫಿಲಪ್ ಆದಮೇಲೆ, ಬಸ್ ಮೂವ್ ಆದಮೇಲೆ ಮಕ್ಕಳೆಲ್ಲ ಅಳ್ತಾಯಿದ್ರು, ನಮ್ಮ ತಂದೆ ಹತ್ತಿಲ್ಲ, ತಾಯಿ ಹತ್ತಿಲ್ಲ ಅಂತ. ಈ ರೀತಿಯಾದಂಥ ತಪ್ಪನ್ನು ನೀವು ಕೂಡ ಯಾರು ಮಾಡೋದಕ್ಕೆ ಹೋಗಬೇಡಿ. ಮಕ್ಕಳನ್ನ ಕರ್ಕೊಂಡು ಹೋಗೋದನ್ನೇ ಅವಾಯ್ಡ್ ಮಾಡಿ. ಆದಷ್ಟು ಕರ್ಕೊಂಡು ಹೋದ್ರೂ ಮಕ್ಕಳನ್ನ ಈ ಥರ ಮುಂಚಿತವಾಗಿ ಮಕ್ಕಳನ್ನ ಸೀಟ್ ಹಿಡಿಯೋದಕ್ಕೋಸ್ಕರ ಕಿಟಕಿ ಕಡೆಯಿಂದ ಹತ್ತಿ ಬಸ್ಸಲ್ಲಿ ಜಾಗ ನಿಮಗೆ ಸಿಗದೆ ಮಕ್ಕಳನ್ನು ಕೂಡ ಅನಾಥವಾಗಿ ಮಾಡೋದನ್ನು ಆದಷ್ಟು ಅವಾಯ್ಡ್ ಮಾಡಿ. ಸೊ ಇವತ್ತಿನ ಈ ಒಂದು ಇನ್ಫಾರ್ಮೇಷನ್ ವಿಡಿಯೋನ ಆದಷ್ಟು ಈ ಒಂದು ಕ್ಷೇತ್ರಗಳಿಗೆ ಹೋಗಬೇಕು ಅಂತ ಅಂದ್ಕೊಂಡಿರೋರಿಗೆ ಶೇರ್ ಮಾಡಿ. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.